ಮತ್ತು ಸುಧ ಸಮಾರಂಭದ ಸಭಾ ವೇದಿಕೆಯಲ್ಲಿ ಉಪಸ್ಥಿತಿರುವಂತ ಎಲ್ಲ ನಮ್ಮ ಅತ್ಯಂತ ಅಂತ ಕೇಳಿಕೊಂಡು ಈ ಸಮಾರಂಭದ ಅಧ್ಯಕ್ಷ ಸ್ಥಾನ ಸ್ಥಳೀಯ ಶಾಸಕರು ಕರ್ನಾಟಕ ರಾಜ್ಯ ವಿಧಾನಸಭೆಯ ಬರಸ ಸಮಿತಿಯ ಅಧ್ಯಕ್ಷರು ಮತ್ತು ಈ ಒಂದು ಮಾಲೂರಿನ ಗ್ರಾಮದ ಈ ಒಂದು ಪವಿತ್ರವಾದ ಮಸೀದಿಯ ಉದ್ಘಾಟನೆ ಕಾರ್ಯಕ್ರಮ ಇಲ್ಲಿ ಬಂದು ನಾನು ನಿಂತಿದ್ರೆ ಅದು ನಿಮ್ಮ ಪ್ರೀತಿ ವಿಶ್ವಾಸ ಮತ್ತು ಒಂದು ದೊಡ್ಡ ಅಲ್ಲ ಕೊಟ್ಟ ಅವಕಾಶ ಶಾಸಕ ಮಿತ್ರ ನಂಜೇಗೌಡ್ ಮತ್ತು ಸಮಿತಿಯ ಸದಸ್ಯರಾಗಿರುವುದು ನಮ್ಮ ಸನ್ನಿತ್ರರು ಮತ್ತು ದಕ್ಷ ಬಂದು ಈ ಒಂದು ಪವಿತ್ರವಾದ ಆ ಒಂದು ಕಾರ್ಯಕ್ರಮಕ್ಕೆ ನಾವು ಅಂತ ಹೇಳಿದಾಗ ನಾನು ಹೇಳಿದೆ ಮಂಗಳೂರು ನಾನು ಬೆಂಗಳೂರಿನಲ್ಲಿ ಇದ್ದರೆ ಮಧ್ಯಾಹ್ನದ ಹೋಗ್ತು ಖಂಡಿತವಾಗಿ ನಾನು ಬಂದೆ ಬರ್ತೇನೆ ತಮ್ಮೆಲ್ಲರ ಧುವ ಪ್ರಾರ್ಥನೆ ಇರಲಿ ಅಂತ ಕೂಡ ಹೇಳಿದ್ದೆ ಅದಕ್ಕುಶಃ ಇವತ್ತು ನಾನು ಇಲ್ಲೇ ಬೆಂಗಳೂರಿನ ನನ್ನ ಬಹುಶಃ ನನ್ನ ಪ್ರಮುಖವಾದ ಕಾರ್ಯಕ್ರಮ ಇತ್ತು ಪುಸ್ತಕ ಮೇಲೆ ನಡೀತಾ ಇದೆ ಆದ್ರೆ ಅದರ ಮಧ್ಯದಲ್ಲಿ ಕೂಡ ಬಂದು ಹೋಗುವಂತ ಅವಕಾಶ ಇವತ್ತು ಒದಗಿಸಿಕೊಂಡ ಸಂದರ್ಭದಲ್ಲಿ ಕೇಳಿಕೊಂಡು ಇಡೀ ನಮ್ಮ ದೇಶದ ವಿಶ್ವದ ಸಂಸ್ಕೃತಿಯ ಸಾರ ಎಲ್ಲಿ ಕಾಣ್ತದೆ ಬೇಕಾದ್ರೆ ಅದು ಭಾರತ ದೇಶದಲ್ಲಿ ಕಾಣ್ಬೇಕಾಗುತ್ತೆ ಭಾರತ ದೇಶ ಸಂಸ್ಕೃತಿಯ ಸಾಲ ಎಲ್ಲಿ ನೋಡ್ಬೇಕಂತ ಹೇಳಿದ್ರೆ ಅದು ಕರ್ನಾಟಕದಲ್ಲಿ ನೋಡಬೇಕಂತ ಕರ್ನಾಟಕದ ಇಲ್ಲಿ ಸಂಸ್ಕೃತ ಸ್ಥಳ ಎಲ್ಲಿ ನೋಡ್ಬೇಕಾದ್ರೆ ಅದು ಕೋಲಾರ ಜಿಲ್ಲೆಯಲ್ಲಿ ನೋಡ್ಬೇಕಂತ ಕೋಲಾರದ ಇಲ್ಲಿನ ಸಂಸ್ಕೃತ ಸ್ಥಳ ಇದು ಕಾಣಲಿಕ್ಕೆ ಸಿಕ್ಕುತ್ತದೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ ಬಹುಶಃ ಈ ಒಂದು ಪವಿತ್ರವಾದ ಮಸೀದಿಯ ಈ ಒಂದು ಉದ್ಘಾಟನೆ ಕಾರ್ಯಕ್ರಮದಲ್ಲಿ ಇಲ್ಲಿ ಎಲ್ಲಾ ಜಾತಿ ಎಲ್ಲ ವರ್ಗದವರು ಸೇರಿಕೊಂಡು ಊರ ಒಂದು ಪ್ರೀತಿಯ ಗೌರವ ರಾಜ್ಯಕ್ಕೆ ದೊಡ್ಡ ಮಟ್ಟದ ಸೌಹಾರ್ದ ಸಂದೇಶ ಕೆಲಸ ಮಾಡಿದಕ್ಕೆ ಈ ಗ್ರಾಮಸ್ಥರ ಭಕ್ತಿ ಗುಣವನ್ನು ಅಭಿನಂದ ಸಲ್ಲಿಸಲಿಕ್ಕೆ ಬಯಸ್ತಾರೆ ಬಹುಶಃ ಇರೋದು ಗ್ರಾಮ ಮತ್ತೆ ಗ್ರಾಮದಲ್ಲಿ ಎಲ್ಲರೂ ಕೂಡ ಸಂತೋಷದಿಂದ ಇರಬೇಕಾದ್ರೆ ಆ ಗ್ರಾಮದಲ್ಲಿರುವ ನಮ್ಮೆಲ್ಲ ಧಾರ್ಮಿಕ ಆ ಕ್ಷೇತ್ರಗಳು ಕೇಂದ್ರಗಳು ಅದು ಅತ್ಯುತ್ತಮವಾಗಿ ಸೌಂದರ್ಯ ಇದೀಗ ಕುಬ್ಬ ಮಸೀದ್ ಅತ್ಯುತ್ತಮವಾಗಿ ಅತ್ಯಂತ ಭವ್ಯ ಮಾತ್ರ ಅತ್ಯಂತ ಸ್ವಚ್ಛ ಅತ್ಯಂತ ಪಾವಿತ್ರತೆ ಉದ್ಘಾಟನೆಲ್ಲ ಪ್ರತಿಫಲ ಅದು ಈ ಊರಿಗೆ ಅದರ ಪ್ರತಿಫಲ ಖಂಡಿತವಾಗಿ ಸಿಕ್ತರಂತೆ ಹೇಳಲಿಕ್ಕೆ ನಾನು ಇವತ್ತು ಹೆಚ್ಚಿಸಿಕೊಂಡು ಈ ಒಂದು ಅತ್ಯಂತ ಪವಿತ್ರತೆ ಕಟ್ಟಿದ್ದೀನಿ ಸಂಜೆ ಮಾತಾಡೋದು ಹೇಳಿದ್ರು ಹಿಂದೆ ಅವರ ಬಿಲ್ಡಿಂಗ್ ನಲ್ಲಿ ಸಂದರ್ಭದಲ್ಲಿ ಅವ್ರು ಹೇಳಿದ್ರಂತೆ ಈ ಒಂದು ಪವಿತ್ರವಾದ ಮಸೀದಿ ಇಲ್ಲಿ ಎಷ್ಟು ಸಮಯ ಅದು ಇಲ್ಲಿ ಅದನ್ನು ಇಟ್ಕೊಳ್ಳಿ ಇಲ್ಲಿ ಆದ ನಂತರ ಅಲ್ಲಿಂದ ಒಂದು ಶಿಫ್ಟ್ ಆಗಲಿ ಕಾರಣ ಇವತ್ತು ನಜಿಯಾಗ ಅತ್ಯಂತ ಯಶಸ್ಸಿ ಆಗ್ಬೇಕಾದ್ರೆ ಇದ್ದು ಈ ಒಂದು ಅವರ ಮನೋಭಾವ ಅವರ ಪ್ರೀತಿ ವಿಶ್ವಾಸ ಅದೊಂದು ಕಾರಣ ಪ್ರಮುಖ ಒಂದು ಕಾರಣ ಅಂತ ಹೇಳಿಕೆ ಹೆಚ್ಚಿಸುವಂತವ್ರು ಅದರ ಇದು ಅತ್ಯಂತ ಪವಿತ್ರತೆಯಾದ ಒಂದು ಸ್ಥಳದಲ್ಲಿ ನಿಮ್ಮೆಲ್ಲರ ಪ್ರಾರ್ಥನೆ ಅದು ಸರ್ವರಿಗೆ ಇರುವಂತ ಅವಕಾಶ ಆಗಲಿ ಎಲ್ಲ ಧರ್ಮದ ಮುಖ್ಯ ಸಂದೇಶ ಅಂತ ಹೇಳಿದೆ ಮಾನವೀಯತೆ ಸೋಲತೆ ಪ್ರೀತಿ ವಿಶ್ವಾಸ ಮನುಷ್ಯ ಮನುಷ್ಯನಾಗಿ ಬಾರಿಕೊಂಡು ಅತ್ಯಂತ ಮಾನವೀಯತೆಯಿಂದ ನಮ್ಮ ನಮ್ಮ ಧರ್ಮ ಅಚ್ಚುಕಟ್ಟಾಗಿ ಆಚರಿಸಿ ಧರ್ಮದ ವಿಚಾರವನ್ನು ಅರ್ಥ ಮಾಡಿಕೊಂಡು ಅದಕ್ಕೆ ಸಂಸ್ಕೃತಿಗೆ ಗೌರವ ಕೊಟ್ಟು ವಿಶ್ವಾಸ ಭಾರತವಾದ ಸಮಾಜ ಅಭಿವೃದ್ಧಿಯ ಗ್ರಾಮ ಮತ್ತು ಅಭಿವೃದ್ಧಿಯ ಕರ್ನಾಟಕ ಮತ್ತು ಬಲಿಷ್ಠದ ಭಾರತ ಇದು ನಮ್ಮ ಎಲ್ಲಾ ಧರ್ಮದ ಮುಖ್ಯ ಭೂಗಿಗಳು ಆಗಿದೆ ಅಂತ ಹೇಳಿಕೆ ನಾನು ಕಳಿಸ್ತೇನೆ ಆದರೆ ನಾವು ಅತ್ಯಂತ ಸರ್ಪ್ರಜ್ ಆಗಿದ್ದುಕೊಂಡು ನಾನು ಸಂತೋಷದಿಂದ ಬದುಕಬೇಕು ಬೇರೆಯವರು ಕೂಡ ಸಂತೋಷದ ಬದುಕ ವಾತಾವರಣ ನಿರ್ಮಾಣ ಆಗ್ಬೇಕೆಂಬ ಮನೋಭಾವ ಮತ್ತು ಆತ್ಮವಿಶ್ವಾಸ ಪ್ರತಿಯೊಬ್ಬರೂ ಆಗ್ಬೇಕಂತ ಹೇಳಿ ಇಚ್ಛಿಸ್ತೇನೆ ಆದ ಕಾರಣ ಪವಿತ್ರವಾದ ಕ್ಷೇತ್ರದಲ್ಲಿ ನಡೆಯುವಂತ ಕಾರ್ಯಕ್ರಮಗಳು ಈ ನಮ್ಮ ಬಲ್ ಎಲ್ಲ ಕ್ಲೀನ್ ಮಾಡಿದಾಗ ಬಲ್ಬ್ ಸ್ಟಾರ್ಟಿಂಗ್ ಹೋಗುವಾಗುತ್ತೆ ಮತ್ತೆ ನೀವು ಬಟ್ಟೆ ಮಾಡಿದಾಗ ಮತ್ತೆ ಅದು ಕರೆಕ್ಟ್ ಆಗಿ ಮಾತ್ರ ಪ್ರಕಾಶಿಸ್ತದೆ ನಮ್ಮ ಹೃದಯದಲ್ಲಿ ಕೂಡ ಆಗ ಮಸಿಯಲ್ಲಿ ಹಿಡಿತ ನಂದಿನ ದ್ವೇಷ ಆಗಿರ್ತದೆ ಈ ರೀತಿಯ ಪವಿತ್ರವಾದ ಕೇಂದ್ರದಲ್ಲಿ ನಮ್ಮ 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 ಧರ್ಮವನ್ನು ಹತ್ತು ಆಧ್ಯಾತ್ಮಿಕವಾದ ಚಿಂತನೆ ಮುಖಾಂತರ ನಮ್ಮ ಮನಸ್ಸನ್ನು ಮತ್ತು ಹೃದಯವನ್ನು ಸುತ್ತಗೊಳಿಸುವ ಮೂಲಕ ಸರ್ವರಿಗೂ ಕೂಡ ಪ್ರೀತಿಗೆ ಪಾಠ ವ್ಯಕ್ತಿ ತೋ ಅವಕಾಶ ಆಗಬೇಕು ಇಲ್ಲಿಯ ನಮ್ಮೆಲ್ಲ ಯುವ ಜನಾಂಗದಿಷ್ಟೇ ಎಲ್ಲ ಹಿರಿಯರ ಉಳಿಯಮಾಗಲ ಮಾರ್ಗದರ್ಶನದಲ್ಲಿ ತಮ್ಮ ಹೆಚ್ಚಿನ ಮುಂದೆ ಇಡುವ ಕೆಲಸ ತಾವು ಮಾಡಬೇಕಂತ ಹೇಳಿಕೆ ನಾನು ಇವತ್ತು ಬಯಸ್ತೇನೆ ಏನು ಹಿರಿಯರು ಕಲ್ತದ ಕಡಿಮೆ ಇರ್ಬೋದು ಆದ್ರೆ ಅವ್ರಿಗಿರುವಂತಹ ಅನುಭವ ನಾವು ಎಷ್ಟೇ ಕದ್ದರೂ ಕೂಡ ಅನುಭವ ನೇರವಾಗಿ ಬರಲಿಕ್ಕೆ ಸಾಧ್ಯವಿಲ್ಲ ಅದು ಕೋಶ ನಿಮ್ಮ ಜೀವನ ಉದ್ದಕ್ಕೂ ಬಹುಶಃ ಮುಂದೆ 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 ಹೋದಾಗ ಮಾತ್ರ ಆ ನಿಮ್ಗೆ ಇವತ್ತು ಅನುಭವ ಆಗ್ಲಿಕ್ಕೆ ಸಾಧ್ಯವಾಗ್ತದೆ ಆದ್ರೆ ಇವತ್ತು ಉಳಿಯಮ್ ಒಮ್ಮೆ ಆಗಲ್ಲ ನಾಯಕತ್ವದಲ್ಲಿ ತಮ್ಮ ಮುಂದೆ ಹೋಗಿಕೊಂಡು ಬಹುಶಃ ಅತ್ಯುತ್ತಮವಾಗಿ ತಮ್ಮ ಸತ್ತಜಾಗಿ ನೀವು ನಿಮ್ಮ ತಂದೆ ತಾಯಿ ಆಸ್ತಿ ಸಂಪತ್ತು ಮಾತ್ರ ಅಲ್ಲ ತಂದೆ ತಾಯಿ ಆಸ್ತಿ ಈ ಸಮಾಜದ ಮತ್ತು ದೇಶ ಸಂಪತ್ತಾಗಿ ಮಾರ್ಪಡುವ ಅವಕಾಶ ಪ್ರತಿಯೊಬ್ಬರು ಆಗ್ಬೇಕಂತ ಹೇಳಲಿಕ್ಕೆ ನಾನು ಬಯಸ್ತೇನೆ ಅದಕ್ಕಾಗಿ ಇವತ್ತು ಅಶ್ವಥರ ಕುಟುಂಬದಲ್ಲಿ ನಂಜೇಗೌಡರಲ್ಲಿ ಬಾಯಿ ಊರ ಸಾಕು ಎಲ್ಲರೂ ಕೂಡ ಇದು ಯಾವುದೇ ಅಧಿಕಾರ ಆಸ್ತಿ ಅಂತಸ್ತು ಪರ್ಮನೆಂಟ್ ಯಾವ್ದು ನಿಲ್ಲುವುದಿಲ್ಲ ನಿಲ್ಲುವುದು ಇದು ಅಂತ ಹೇಳಿಕೆ ನಾನು ಬಯಸ್ತೇನೆ ಹೇಳಿದ್ರೆ ನಾನು ಮಾತು ಹೇಳ್ತಾ ಇರ್ತೇನೆ ನೋಡಿ ನಾನು ಇಲ್ಲಿ ಯು ಟಿ ಕಾದರಾಗಿ ಶಾಸಕನಾಗಿ ಮಾತಾಡದೇನೆ ಅದು ವಿಧಾನ ಪರಿಷತ್ ವಿಧಾನಸಭೆಯ ಅಧ್ಯಕ್ಷನಾಗಿ ಮಾತಾಡ್ತಾ ಇರ್ಬೋದು ನಾನು ಇಲ್ಲಿಂದ ಹೋಗುವಾಗ ನಮ್ಗೆ ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ನೀವ್ ಯಾರು ನಾನು ಮನೆಗೆ ಬಂದು ಯು ಟಿ ಕಾದರ್ ಇದ್ದಾರ ಎಂ ಎಲ್ ಎರ ಸಭಾಧ್ಯಕ್ಷ ಯಾರು ಕೂಡ ಕೇಳುದಿಲ್ಲ ಇವೇನ ಕೇಳ್ತೀನಿ ಮೈ ಅಂತ ಬಂದಿದೆ ಮೈ ದೃಷ್ಟಿ ಬರ್ತದೆ ಮೈಸೂರು ತೆಗೆದ್ರಂತೆ ಇವಟಿಗ ಐವತ್ತ ಮೂರು ವರ್ಷದ ಕಲಿತರ ಹೆಸರೇ ಬರತು ಹೋಗ್ತದೆ ಅಲ್ಲಿ ಮತ್ತೆ ನಮ್ಮ ಅಧಿಕಾರ ಆಸ್ತಿ ಅಂತ ಲೆಕ್ಕಕ್ಕೆ ಬರಲಿಕ್ಕೆ ಸಾಧ್ಯವಿಲ್ಲ ಬಂದಿದೆ ನಮ್ಮ ಪ್ರೀತಿ ವಿಶ್ವಾಸ ಮಾತ್ರ ಶಾಶ್ವತವಾಗಿ ನೆಲೆ ನಿಲ್ಲುವಂತ ಕೆಲಸ ಆಗ್ತದೆ ಅದು ಅಥವಾ ಎಲ್ಲಾ ಜಾತಿ ಒಂದೇ ಹೆಸರು ಬಂದು ಇವತ್ತು ಏನಪ್ಪ ಹೋಗಿದೆ ಅಂತ ಹೇಳಿ ದೇವರ ತೋರಿಸಿದ್ರೆ ದೇವರ ಮುಂದೆ ನಾವೆಲ್ಲರೂ ಕೂಡ ಸಮಾನ ರುಚಿರುವ ಬಂದು ಬಿಡ್ತೇವೆ ಅಂತ ಹೇಳಿ ಬಹಳ ಸ್ಪಷ್ಟವಾದ ಒಂದು ಇವತ್ತು ನಮ್ಗೆ ಕಾಣಲಿಕ್ಕೆ ಸಿಕ್ಕುವಂತ ಅವಕಾಶ ಆಗುವಂತದ್ದು ಆದ ಕಾರಣ ಸಮಾಜದಲ್ಲಿ ಜೀವನದಲ್ಲಿ ಕೋಪಗಳು ಸಮಸ್ಯೆಗಳು ವಿಚಾರ ಬಂದೇ ಬರ್ತದೆ ದೇವರು ನಮಗೆ ಈ ಭೂಮಿಯನ್ನು ಸಂದರ್ಭ ಭೂಮಿಗೆ ನಮ್ಮ ಬಲ ಸಂದರ್ಭದಲ್ಲಿ ಎಲ್ಲ ಕೂಡ ಸಮಾಧಾನ ಕೂಡ ಕೊಡಲಿಲ್ಲ ಎಲ್ಲ ಸಮಸ್ಯೆ ಇತ್ತೇ ನಮ್ಮನ್ನು ಕಲಿಸಿರ್ತಾರೆ ನಮ್ಮಲ್ಲಿ ಧಾರ್ಮಿಕ ಮತ್ತು ಲೌಕಿಕ ಎರಡು ಶಿಕ್ಷಣವೂ ಕೂಡ ಯಾಕೆ ಧ್ಯಾನದಲ್ಲಿ ಬರುವಂತ ಎಲ್ಲ ಸಮಸ್ಯೆಗಳನ್ನು ಸಕಾರಾತ್ಮಕ ಸ್ವೀಕರಿಸಿ ಅತ್ಯಂತ ನೆಮ್ಮದಿಯ ಮನಸ್ಸಿಂದ ನಾನು ನೆಮ್ಮದಿಯಿಂದ ಇರಬೇಕು ಇನ್ನೊಬ್ಬ ನೆಮ್ಮದಿಯ ಜನ